ಹಾಯ್, ಹೆಲೋ, ನಮಸ್ತೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರೋ ಕನ್ನಡದ ಅತ್ಯಂತ ಜನಪ್ರಿಯ reality show Bigg Boss Kannada 12 September 28ರಿಂದ ಆರಂಭವಾಗಲಿದೆ. ಈ ಬಾರಿ ಯಾರೆಲ್ಲ ದೊಡ್ಡ ಮನೆಗೆ ಹೋಗ್ತಾರೆ ಎಂಬ ಕುತೂಹಲ ಸಹಜವಾಗಿಯೇ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಈ ನಡುವೆ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ವೈರಲ್ ಆಗಿರುವ ಲಿಸ್ಟ್ನಲ್ಲಿ ವಿಜಯ್ ಸೂರ್ಯ, ರಾಧಾರಮಣ ಖ್ಯಾತಿಯ ನಟಿ ಶ್ವೇತಾ ಪ್ರಸಾದ್, ಸತ್ಯ ಧಾರಾವಾಹಿ ನಟ Sagar Biligowda, YouTuber MD Sameer, Divya Vasanth, Megha Shetty ಮತ್ತಿತರ ಹೆಸರಿದೆ. ಹಾಗೆಯೇ ಸಂಖ್ಯಾಶಾಸ್ತ್ರಜ್ಞ Arvind Rathan, ಯೂಟ್ಯೂಬರ್ ಪಾಯಲ್ ಚಂಗಪ್ಪ, varun Aradhya, ಮಹಾನಟಿ ಖ್ಯಾತಿಯ ಗಗನ, ಗಾಯಕ ಸುನೀಲ್ ಮತ್ತಿತರ ಹೆಸರು ಪಟ್ಟಿಯಲ್ಲಿದೆ.